ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಬಸವಷ್ಟಿ ಕಾರ್ಯಕ್ರಮವನ್ನ ಮೈಸೂರಿನ ಮಂಡಿಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಹಾಲು ಮತ್ತು ಸಿಹಿಯನ್ನ ವಿತರಿಸುವ ಮೂಲಕ ಅರ್ಥಗರ್ಭಿತವಾಗಿ ಆಚರಣೆ ಮಾಡಲಾಯಿತು. ಹುತ್ತಕ್ಕೆ ಹಾಲೆರೆಯುವ ಬದಲು ಪೌಷ್ಟಿಕತೆ ಇಲ್ಲದ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಹಾಲು ವಿತರಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನ ಮಾಡಲಾಯಿತು.
ಈಗ ಸಾಕು, ಯಾರು ಕೊಟ್ಟಾದ್ಮೇಲೆ ಲೇಟ್ ಆಗುತ್ತೆ. ವಸಂತಕ್ಕನ್ ಕೊಡಿ, ಅವ್ರು ಇದಾಗಿದಾರಲ್ಲ, ಕೊಡ್ತಾರೆ ಬೇಗ. ಶಿವರಾಜ್, ನೀವ್ ಹಾಕಿದ್ರಾ?
ನಾವಿಬ್ರು ಹಾಕ್ಬಿಡ್ತೀವಿ, ಎರಡು. ಒಂದೆರಡು ಹಾಕ್ಬಿಡ್ತೀವಿ.
ಇದು ವಸಂತಕ್ಕ, ನಿಮ್ದು ಯಾವಾಗ?
ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಹ ಸಂಚಾಲಕ. ಇಂದು ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಎಲ್ಲರೇ ಕೂಡ ಷಷ್ಠಿನ ಆಚರಣೆ ಮಾಡ್ತಿದ್ದಾರೆ. ಬಟ್ ನಮ್ಮ ಒಂದು ಪರಿಕಲ್ಪನೆ ಏನಂದ್ರೆ ಬಸವ ಷಷ್ಠಿ ಅಂತ. ಇದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬಸವ ಷಷ್ಠಿ ಅಂದ್ರೆ ಏನಿಲ್ಲ, ಮೇಲೆ ಇತರರೆಲ್ಲರೂ ಕೂಡ ಷಷ್ಠಿನ ಆಚರಣೆ ಮಾಡ್ತಾರೆ. ಅವರೆಲ್ಲರೂ ಕೂಡ ಹುತ್ತಕ್ಕೆ ಹಾಲನ್ನಿರಿದ್ರೆ ನಾವು ಯಾರು ಅಪೌಷ್ಟಿಕತೆಯಿಂದ ಬಳಲ್ತಿದ್ದಾರೆ, ಸರ್ಕಾರಿ ಶಾಲೆ ಮಕ್ಕಳಾಗಿರ್ಬೋದು ಅಥವಾ ಅಂಧ ಮಕ್ಕಳ ಶಾಲೆ ಮಕ್ಕಳಾಗಿರ್ಬೋದು, ಅನಾಥಾಶ್ರಮಗಳಲ್ಲಿ ಇದರ ವರ್ಷ ಪ್ರತಿ ವರ್ಷನೂ ಕೂಡ ಇದನ್ನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ, ನಮ್ಮ ವಿಚಾರಗಳು ಮುಟ್ಲಿ ಅಂತ. ಬಟ್ ಎಲ್ಲ ಕಡೆ ನಾವು ಎಲ್ಲರಿಗೂ ಕೂಡ ಮುಟ್ಸಕ್ ಆಗದೆ ಇರ್ಬೋದು, ಬಟ್ ಹಂತ ಹಂತವಾಗಿ ಮುಟ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಯಾರು ಅಪೌಷ್ಟಿಕತೆಯಿಂದ ಬಳಲ್ತಿದ್ದಾರೆ ಅವ್ರಿಗೆ ನಾವು ಇದನ್ನ ಮುಟ್ಟಿಸ್ತಾ ಇದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಷಷ್ಠಿ ಬಂದಿದೆ, ಆದ್ರೆ ನಾವು ಬಸವ ಷಷ್ಠಿನ ಆಚರಣೆ ಮಾಡ್ತಾ ಇದೀವಿ. ಅದೇನಂದ್ರೆ ನಾವು ಹುತ್ತಕ್ಕೆ ಹಾಲಾಗ್ತೇನೆ ಯಾರು ಅಪೌಷ್ಟಿಕತೆಯಿಂದ ಹಸಿವಿಂದ ಬಳಲ್ತಿದ್ದಾರೆ ಅವ್ರಿಗೆ ನಾವು ಹಾಕ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರಿ ಪ್ರಾಥಮಿಕ ಶಾಲೆ ಮಂಡಿಪೇಟೆಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿಯ ಮುಖ್ಯ ಶಿಕ್ಷಕರಾದಂತಹ ಅಭಿಲಾಷ್ ಸರ್ ಅವರು ನಮಗೆ ತುಂಬಾ, ನಾವು ಎಲ್ಲ ಮಾನವ ಬಂಧುತ್ವ ವೇದಿಕೆಯ ಎಲ್ಲ ಮಾನವೀಯ ಮೌಲ್ಯಗಳ ಕಾರ್ಯಕ್ರಮಕ್ಕೆ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಕೂಡ ನಾನು ವೈಯಕ್ತಿಕವಾಗಿ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವ್ರು ನಮಗೆ ಅವಕಾಶ ಮಾಡಿಕೊಟ್ಟದಕ್ಕೆ ನಾವು ಇಲ್ಲಿ ಬಂದು ನಾವಿಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಬಂದು ನಾವಿಲ್ಲಿ ಆಚರಣೆ ಮಾಡಿದ್ದೀವಿ. ಸುಮಾರು 40ಕ್ಕೂ ಅಧಿಕ ಮಕ್ಕಳಿಗೆ ನಾವು ಹಾಲು ಮತ್ತು ಸಿಹಿಯನ್ನು ವಿತರಿಸಿ ಬಸವ ಷಷ್ಠಿಯನ್ನು ಅರ್ಥಗರ್ಭಿತವಾಗಿ ಆಚರಿಸಿ ಮಕ್ಕಳಲ್ಲಿ ವೈಚಾರಿಕತೆ ವೈಜ್ಞಾನಿಕತೆಯನ್ನು ಮೂಡಿಸಿ ಒಂದು ಅರ್ಥಗರ್ಭಿತವಾಗಿ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ಮಾನವ ಬಂಧುತ್ವ ವೇದಿಕೆ.
ಈಗ ಒಟ್ಟೊಟ್ಟಿಗೆ ಕೊಟ್ಬಿಡಿ, ಈಗ ಸಾಕು, ಯಾರು ಕೊಟ್ಟಾದ್ಮೇಲೆ ಲೇಟ್ ಆಗುತ್ತೆ. ವಸಂತಕ್ಕನ್ ಕೊಡಿ, ಅವ್ರು ಇದಾಗಿದಾರಲ್ಲ, ಕೊಡ್ತಾರೆ ಬೇಗ. ಶಿವರಾಜ್, ನೀವ್ ಹಾಕಿದ್ರಾ?
ನಾವಿಬ್ರು ಹಾಕ್ಬಿಡ್ತೀವಿ, ಎರಡು. ಒಂದೆರಡು ಹಾಕ್ಬಿಡ್ತೀವಿ.